ರೀ, ತಿಂಡಿಗೆ ಏನು ಮಾಡಲಿ ಹೇಳಿ ಇವಾಗ?
ನೀನಿನ್ ಏನೇ ಮಾಡ್ತಿ, ಯಾವಾಗಲೂ ಉಪ್ಪಿಟ್ಟು ತಾನೇ ಮಾಡೋದು, ಅದನ್ನೇ ಮಾಡೋದು ಕೇಳೋದೇನಿದೆ?
ಸರಿ, ಆ ಉಪ್ಪಿಟ್ಟು ಮಾಡೋಕ್ಕೇನೆ ರವೆ ಖಾಲಿ ಆಗಿದೆ, ಹೋಗಿ ಒಂಚೂರು ತೊಗೊಂಡು ಬನ್ನಿ.
ಆನ್ಲೈನಲ್ಲಿ ಆರ್ಡರ್ ಮಾಡು ಮಾರೈತಿ. ಆ 1 ಕೆಜಿ ರವೆ ತರಕ್ಕೆ ನಾನು ಹೋಗ್ಬೇಕಾ?
ಸರಿ ಸರಿ, ಆಯಿತು. ರೀ, 40 ರೂಪಾಯಿ ಡೆಲಿವರಿ ಚಾರ್ಜ್ ತೋರಿಸ್ತಿದ್ದಾರೆ, ಪರವಾಗಿಲ್ವಾ?
ಒಂದು 200 ರೂಪಾಯಿ ಮಿನಿಮಮ್ ಆರ್ಡರ್ ಮಾಡಿದ್ರೆ ಡೆಲಿವರಿ ಫ್ರೀ ಮಾರೈತಿ. ಒಂದು 200 ರೂಪಾಯಿ ಸಾಮಾನು ಒಟ್ಟಿಗೆ ಆರ್ಡರ್ ಮಾಡು.
ಹ್ಞೂ, ಸರಿ ಆಯ್ತು.
ಸ್ವಿಗ್ಗಿಯವ್ರು ಬಂದು ಅಂತ ಕಾಣ್ತೇವೆ, ಆರ್ಡರ್ ತಗೋ.
ರೀ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ನೀವೇ ಹೋಗಿ ನೋಡಬಾರ್ದಾ?
ರವೆ ಇಲ್ಲ.
ಒಂದು 10 ನಿಮಿಷ ರೀ, ಮತ್ತೆ ಬುಕ್ ಮಾಡಿಬಿಡ್ತೀನಿ, ಮರ್ತೇ ಹೋಯ್ತು.
40 ರೂಪಾಯಿ ಡೆಲಿವರಿ ಚಾರ್ಜ್ ಉಳಿಲಿ ಅಂತೇಳಿ ಮಿನಿಮಮ್ 200 ರೂಪಾಯಿದು ಆರ್ಡರ್ ಮಾಡಿ ಅಂತ ಹೇಳಿದ್ರೆ 2000 ರೂಪಾಯಿದು ಆರ್ಡರ್ ಮಾಡಿದ್ಯಲ್ಲೇ. ಎಷ್ಟಾದರೂ ರವೆ ಬುಕ್ ಮಾಡಿದ್ಯಾ? ರವೆನೇ ಇಲ್ಲ.
ರೀ, 40 ರೂಪಾಯಿ ಡೆಲಿವರಿ ಚಾರ್ಜ್ ಇದೆ, ಒಂದು 200 ರೂಪಾಯಿ ಮೇಲೆ ಮಾಡಿಬಿಡ್ಲಾ?
ಒಂದು ಗ್ಲಾಸ್ ನೀರು ಕೊಡ. ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡಿ, ಬೆಳಿಗ್ಗೆ ತಿಂಡಿನೇ ಬೇಡ ನಿಮಗೆ.